Hi friends, welcome to my channel. Friends, ನಿಮಗೆ ತಿಳಿದಿರೋ ಹಾಗೆ ಗೃಹಲಕ್ಷ್ಮಿಯ ಹಣ ಮೂರು ತಿಂಗಳಿಂದ ಹಾಕಿಲ್ಲ, ಯಾಕೆ? ಹಾಗಾದರೆ ಇದೀಗ ಬಂದಿರುವ ಸುದ್ದಿ ಪ್ರಕಾರ ಬೆಳಿಗ್ಗೆ ಹತ್ತು ಗಂಟೆ ಅಂದರೆ ಹತ್ತುವರೆ ಅಷ್ಟರಲ್ಲಿ ನವೆಂಬರ್ ತಿಂಗಳ ಹಣ ಎಲ್ಲರ ಖಾತೆಗೆ ಬೀಳಲಿದೆ ಎಂದು ಸೊ ಎಲ್ಲರೂ ಒಂದು ವಿಚಾರ ಸುದ್ದಿ ಈಗ ಹೊರಡಿದೆ ಅಂತಲೇ ಹೇಳ್ಬೋದು. ಯಾಕೆ ಇಷ್ಟು ದಿನ ನಮ್ಮ ಗೃಹಲಕ್ಷ್ಮಿಯ ದುಡ್ಡು ತಡವಾಗಿ ಹಾಕಿದ್ದಾರೆ ಏನು ಅನ್ನೋ ಕ್ವಶನ್ಗೆ ಇವತ್ತು ಸೊ ಉತ್ತರ ಸಿಗ್ತಾ ಇದೆ. ನಮ್ಮ ಕೇಂದ್ರ ಸರ್ಕಾರದಿಂದ ಅಮೌಂಟ್ ಬರ್ತಾ ಇತ್ತು ಇಷ್ಟು ದಿವಸ, ಈಗ ತಾಲೂಕು ಗ್ರಾಮಗಳ ಮೂಲಕ ಹಣ ಬರುತ್ತೆ, ಅದರಿಂದ ಇಷ್ಟು ದಿನ ಲೇಟಾಗಿದೆ ಅಂತ ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ಸಿ ಎಂ ಸಿದ್ದರಾಮಯ್ಯ ಅವರು ಇಷ್ಟು ಹೇಳಿ ಸ್ಪಷ್ಟನೆ ನೀಡಿದ್ದಾರೆ. ಕೆಲವರು ಇನ್ನು ಮೂರು ತಿಂಗಳ ಹಣ ಯಾಕೆ ಒಂದೇ ಸಾರಿ ಹಾಕಿಲ್ಲ ಅಂತ ಕೇಳ್ತಾ ಇರುವ ಕ್ವಶನೆಗೆ, ಸೊ ಹಾಗಾದರೆ ಮೂರು ತಿಂಗಳ ಹಣ ಬರಲ್ವಾ ಅಂತ ಕೇಳೋ ಅಂಥವ್ರಿಗೆ, ಸೊ ಮೂರು ತಿಂಗಳ ಹಣ ಸದ್ಯದಲ್ಲಿ ಈಗ ಹಾಕಲ್ಲ, ಸದ್ಯಕ್ಕೆ ಈಗ ಒಂದು ತಿಂಗಳ ಅಂದರೆ ನವೆಂಬರ್ ತಿಂಗಳ ಹಣ ನಾವು ಹಾಕ್ತೀವಿ, ಇನ್ನು ಡಿಸೆಂಬರ್ ತಿಂಗಳ ಮುಂದಿನ ಸೋಮವಾರದ ಒಳಗೆ ನಾವು ಹಾಕಿರ್ತೀವಿ ಸೊ ಎಂದು ಸ್ಪಷ್ಟನೆ ಕೊಟ್ಟಿದ್ದಾರೆ. ಇನ್ನು ಜನವರಿಯ ತಿಂಗಳ ಹಣ ಬಗ್ಗೆ ಯಾವುದೇ ಮಾಹಿತಿ ನೀಡಿಲ್ಲ. ಇನ್ನು ನಮ್ಮ ಜನರ ಪ್ರಶ್ನೆಗೆ ಒಂದರ ಮೇಲೆ ಒಂದು ಪ್ರಶ್ನೆ ಕೇಳ್ತಾ ಇರುವ ನಮ್ಮ ಜನರ ಪ್ರಶ್ನೆಗೆ ನಮ್ಮ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ನೀಡಿದ್ದಾರೆ. ಇನ್ನು ನಾಳೆ ಸೊ ನವೆಂಬರ್ ತಿಂಗಳ ಹಣ ಸೊ ಬ್ಯಾಂಕಿಗೆ ಜಮೆ ಆಗುತ್ತೆ ಅಂತ ಸೊ ತುಂಬ ಒಂದು ಕುತೂಹಲಕಾರಿ ಮಾಹಿತಿ ಅಂತಲೇ ಹೇಳ್ಬೋದು. ಎಲ್ಲರಿಗೂ ಸುದ್ದಿ ಒಳ್ಳೆ ಶಾಕ್ ಕೊಡ್ತಾ ಇದೆ. ಸೊ ಯಾರೆಲ್ಲ ತಮ್ಮ ಅಕೌಂಟಿಗೆ ಸೊ ಇಷ್ಟು ದಿವಸ ದುಡ್ಡು ಬಂದಿಲ್ಲ ಅನ್ನೋರಿಗೆ ಈ ಕೂಡಲೇ ಹೋಗಿ ಚೆಕ್ ಮಾಡಿಸಿ, ನಿಮ್ಮ ಖಾತೆಗೆ ಸೊ ನವೆಂಬರ್ ತಿಂಗಳ ಹಣ ಜಮೆ ಆಗಿದೆ. ಹಾಗಾದರೆ ಡಿಸೆಂಬರ್ ತಿಂಗಳ ಬ ಹಣ ಬರ್ತಾ ಇಲ್ವಾ ಅನ್ನೋರಿಗೆ ಹೌದು, ಮುಂದಿನ ಸೋಮವಾರದ ಒಳಗೆ ಡಿಸೆಂಬರ್ ತಿಂಗಳ ಹಣ ಬೀಳುತ್ತೆ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಯಾವುದೇ ಕಾರಣಕ್ಕೂ ಇನ್ನೂ ತಡ ಆಗಲ್ಲ. ಇಷ್ಟು ದಿವಸ ಕೇಂದ್ರ ಸರ್ಕಾರದಿಂದ ಹಣ ಬರುವುದರಿಂದ ಸ್ವಲ್ಪ ಟೆಕ್ನಿಷಿಯಲ್ ಪ್ಯಾ ಪ್ರಾಬ್ಲಮ್ಮಿಂದ ಸೊ ಇಷ್ಟು ಲೇಟ್ ಆಗ್ತಿತ್ತು. ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿಯ ಒಂದು ತೊಂದರೆ ಅನಾಹುತಕ್ಕೆ ನಾವು ದಾರಿ ಮಾಡಿಕೊಡಲ್ಲ. ಇನ್ನು ನಾವು ತಾಲೂಕು ಕಚೇರಿಗಳ ಮೂಲಕ ಹಣನ ಸೊ ಕೊಡೋದ್ರಿಂದ ನಿಮ್ಮ ಖಾತೆಗೆ ಅತಿ ಬೇಗ ಬಂದು ಬೀಳ್ತಿ ಅಂತ ಹೇಳ್ಬಿಟ್ಟು ನಮ್ಮ ಮಹಿಳೆಯರಿಗೆ ಭರವಸೆ ಕೊಟ್ಟಿದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಇನ್ನು ನಮ್ಮ ಜನರಿಗೆ ಅಂದರೆ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಮೂರು ತಿಂಗಳಿಂದ ಹಣ ಬಂದಿಲ್ಲ ಅಂತ ಎಷ್ಟೋ ದಿವಸ ಉಪವಾಸ ಇರೋರು ಇದ್ದಾರೆ. ಯಾಕಂದರೆ ಔಷಧಿ ಆಗಿರ್ಬೋದು, ಶಿರಾಪ್ ಆಗಿರ್ಬೋದು, ಮಾತ್ರೆಗಳಾಗಿರ್ಬೋದು, ಎಲ್ಲವನ್ನು ತಗೊಳ್ಳೋಕ್ಕೂ ಸಹ ನಮ್ಮ ಹತ್ರ ದುಡ್ಡಿಲ್ಲ. ನಾವು ಎರಡು ಸಾವಿರ ರೂಪಾಯಿ ಕಟ್ಕೊ ಅಂದರೆ ನಿಮ್ ನಂಬ್ಕೊಂಡೇ ನಾವು ಚೀಟಿಗಳು ಹಾಕಿ ವ್ಯವಹಾರ ನಡೆಸ್ತಿದ್ದಂಥವ್ರಿಗೆ ಈ ರೀತಿ ಆದ ಸಡನ್ನಾಗಿ ನಾವು ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ ಅಂತ ಸೊ ಹಲವಾರ ಹತ್ರ ಸಾಲ ಪಡೆದಿದ್ದಾರೆ. ಇವೆಲ್ಲದಕ್ಕೂ ಸಹ ಈಗ ಒಂದು ಫುಲ್ ಸ್ಟಾಪ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮಹಿಳೆಯರಿಗೆ ಸಿಹಿ ಸುದ್ದಿನೇ ಅಂತಲೇ ಹೇಳ್ಬೋದು. ಇನ್ನು ನಾಳೆ ಸೊ ಹತ್ತುವರೆ ಹನ್ನೊಂದರಷ್ಟರಲ್ಲಿ ನಿಮ್ಮ ಖಾತೆಗೆ ನವೆಂಬರ್ ತಿಂಗಳ ಹಣ ಸೊ ಜಮೆ ಆಗಲಿದೆ. ನೀವು ಕೂಡಲೇ ಹೋಗಿ ನಿಮ್ಮ ಅಕೌಂಟ್ನ ಚೆಕ್ ಮಾಡಿಸಿ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಯಾರೆಲ್ಲ ಅಕೌಂಟಲ್ಲಿ ಏನೇನಿದೆ ಅಂದರೆ ಝೀರೋ ಬ್ಯಾಲೆನ್ಸ್ ಇದ್ದರೆ ಕೂಡಲೇ ಹೋಗಿ ಚೆಕ್ ಮಾಡಿಸಿ. ಸೊ ಸಿಹಿ ಸುದ್ದಿ ಎಲ್ಲರೂ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. Take care, bye.